ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಏನಪ್ಪ ಅಂದರೆ, ವಾಸ್ತುಶಾಸ್ತ್ರದಲ್ಲಿ ನಾವು ಗಿಡ ಮರಗಳನ್ನ ನಮ್ಮ ನಿವೇಶನದಲ್ಲಿ ಯಾವ ಜಾಗದಲ್ಲಿ ಹಾಕೊಂಡ್ರೆ ನಮಗೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಎಲ್ರಿಗೂ ಗೊತ್ತಿರೋ ಹಂಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಾವು ಪೂರ್ವ ಮತ್ತು ಉತ್ತರದಲ್ಲಿ ಏನಾದರೂ ಜಾಗ ಇದೆ ಅಂತ, ಇದು ಟೆರೇಸ್ ಆಗಿರ್ಬೋದು, ನಿಮ್ಮ ಮುಂದೆ ಏನಾದರೂ ಜಾಗ ಇದೆ ಸ್ವಲ್ಪ ಓಡಾಡೋಕ್ಕೆ ಅಂತ, ನೀವು ಇಲ್ಲಿ ಪಾಟ್ ಹಾಕೋದಾಗ್ಲಿ ಗಿಡಗಳು ಹಾಕೋದಾಗ್ಲಿ ಇಲ್ಲಿ ಹಾಕಂಗಿಲ್ಲ. ಇದು ನಿಷಿದ್ಧವಾದ ಪ್ರದೇಶ. ಈ ಜಾಗದಲ್ಲಿ ನೀವು ಯಾವುದೇ ರೀತಿ ಗಿಡಗಳನ್ನ ಹಾಕ್ಬೇಡಿ. ಪಾಟ್ಗಳನ್ನ ಇಟ್ಟಿರ್ತೀರ, ಆ ಪಾಟ್ಗಳನ್ನ ನಾನು ಎಲ್ಲಿ ಇಡಬೇಕು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಜಾಗದಲ್ಲಿ ನೀವು ಯಾವುದೇ ಕಾರಣಕ್ಕೂ ಗಿಡಗಳನ್ನ ಇಡಬೇಡಿ. ಇದ್ರ ಜೊತೆಗೆ ಇಲ್ಲಿ ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನೀವು ಈ ಉತ್ತರದಿಂದ ಪೂರ್ವ ತನಕ ಯಾವುದೇ ರೀತಿಯ ಗಿಡಗ ಮತ್ತೆ ಮರಗಳನ್ನ ಬೆಳ್ಸಕ್ ಹೋಗ್ಬೇಡಿ. ನಿಮ್ಗೇನಾದ್ರೂ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಅದು ಕುಂಠಿತ ಆಗ್ತಾ ಇರುತ್ತೆ, ನಿಮ್ಗೆ ಫೈನಾನ್ಸ್ ಡೆವಲಪ್ಮೆಂಟ್ ಆಗ್ತಾ ಇರಲ್ಲ, ಏನಾದ್ರೂ ಒಂದು ಸಮಸ್ಯೆ ಆಗ್ತಾ ಇರುತ್ತೆ. ಗಿಡಗಳನ್ನ ಪ್ರತಿಯೊಬ್ಬ ಮನುಷ್ಯನು ಬೆಳೆಸಲೇಬೇಕು. ನೀವು ಒಂದು ಮನೆ ಕಟ್ಟಬೇಕಾದ್ರೆ ಎಷ್ಟೊಂದು ಮರಗಳನ್ನ ಕಟ್ ಮಾಡಿ ಅದಕ್ಕೆ ನಾವು ಕಿಟಕಿ ಬಾಗಿಲೆಲ್ಲ ಮಾಡಿರ್ತೀವಿ. ಸೊ ನಾವು ಆ ವಾಸ್ತು ದೋಷ ಕ್ಲಿಯರೆನ್ಸ್ ಮಾಡ್ಕೊಳ್ಳೋಕ್ಕೆ, ಅದರಿಂದ ಮುಕ್ತಿ ಹೊಂದೋದಕ್ಕೆ ಪ್ರತಿಯೊಬ್ಬ ಮನುಷ್ಯನು ಮರ ಗಿಡಗಳನ್ನ ಬೆಳೆಸಲೇಬೇಕಾಗತ್ತೆ. ಇದ್ರ ಜೊತೆಗೆ ಎಷ್ಟೊಂದು ಜನ ಮನೆ ಕನ್ಸ್ಟ್ರಕ್ಷನ್ಸ್ ಟೈಮಲ್ಲಿ ನಮ್ಮ ನಿವೇಶನದಲ್ಲಿ ತೆಂಗಿನ ಮರ ಇರುತ್ತೆ, ಅದನ್ನ ಕಡ್ದಾಕಿರ್ತಾರೆ. ಯಾವ್ದಾದ್ರು ಒಂದು ಬೇವಿನ ಮರ ಇರ್ತಾರೆ, ಅದನ್ನ ಕಡ್ದಾಕಿರ್ತಾರೆ. ಸೊ ಅದಕ್ಕೆ ಪರಿಹಾರ ಏನಪ್ಪಾ ಅಂದ್ರೆ, ಅದೇ ಮರನ ನೀವು ಯಾವ ಮರನ ಕಡ್ದಿರ್ತೀರಾ ಅದೇ ಮರನ ಇನ್ನೊಂದ್ ಕಡೆ ನೀವು ಬೆಳೆಸೋದ್ರಿಂದ ನಿಮ್ಮಲ್ಲಿ ಏನಾಗಿರುತ್ತೆ ದೋಷ ಒಂದು ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ. ನೀವು ಎಷ್ಟು ಮರಗಳನ್ನ ಬೆಳೆಸ್ತಾ ಹೋಗ್ತಿರೋ ನಿಮ್ಗಷ್ಟೇ ವಾಸ್ತು ನಿಮ್ಮ ಮನೆ ನಿವೇಶನದಿಂದ ಅಭಿವೃದ್ಧಿ ಆಗ್ತಾ ಹೋಗ್ತೀರಾ. ಈಗ ನೀವು ಈ ಪ್ರದೇಶಗಳಲ್ಲಿ ನೀವು ಯಾವುದೇ ಕಾರಣಕ್ಕೂ ಗಿಡ ಮರನ ಬೆಳೆಸ್ಬೇಡಿ. ಪಾಟ್ಸ್ ಇಟ್ಟಿದ್ರು ಅಷ್ಟೇ ಅದನ್ನ ತಗೊಂಡೋಗಿ ದಕ್ಷಿಣ, ಸೌತ್ ಮತ್ತೆ ನೈಋತ್ಯ ಮತ್ತೆ ವೆಸ್ಟ್ ಕಡೆ ಈ ಪೋರ್ಷನ್ಸ್ ಅಲ್ಲಿ ನೀವು ಗಿಡ ಮರನ ಬೆಳೆಸ್ಕೊಳ್ಳಿ. ಸೌತ್ ಪೋರ್ಷನ್ಸ್ ಅಲ್ಲಿ ಬೆಳೆಸಿ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಮತ್ತೆ ಉದ್ದ ಮರ, ತುಂಬಾ ಹೈಟ್ ಆಗಿ ಬರುತ್ತೆ ತೆಂಗಿನ ಮರ, ಅವೆಲ್ಲ ತುಂಬಾ ಉದ್ದ ಮರಗಳಾಗುತ್ತೆ. ಸೊ ನೀವು ಈ ಜಾಗದಲ್ಲಿ ತುಂಬಾನೇ ಬೆಳೆಸ್ಬೇಕಾಗುತ್ತೆ. ಈ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ನೀವು ಭಾರವಾದ ಪದಾರ್ಥ ಮತ್ತೆ ಗಿಡಗಳನ್ನ ಬೆಳೆಸೋ ಆಗಿಲ್ಲ, ಇದು ನಿಷಿದ್ಧ. ಏನಾದ್ರೂ ಒಂದು ಸಮಸ್ಯೆ ಆಗ್ತಾ ಇರುತ್ತೆ. ನೀವು ಎಕ್ಸಾಕ್ಟ್ ಟ್ರೂ ನಾರ್ತ್ ಅಲ್ಲಿ ಯಾವುದೇ ರೀತಿ ಪಾಟ್, ಗಿಡ ಮರ ಬೆಳೆಸ್ಬೇಡಿ. ನೀವು ಬೆಳೆಸ್ಬೇಕಾಗಿರುವಂಥ ಜಾಗ ದಕ್ಷಿಣ, ಅದರಲ್ಲೂ ಹೆಚ್ಚು ಮರ ಬೆಳೆಸೋದ್ರಿಂದ ವಾಸ್ತುದೋಷ ಆಗ್ಲೇ ಹೇಳ್ದಂಗೆ ನಿವಾರಣೆ ಆಗುತ್ತೆ. ಯಾಕಂದ್ರೆ ಈ ಒಂದು ಮನೆಗೆ ಸುಮಾರು ಮರ ಕಡ್ದಿರ್ತೀವಿ. ಈಗಂತೂ ಒಳ್ಳೆ ಡೆಕೋರೇಷನ್ಸ್ ಬರಲಿ ಅಂತ ತುಂಬಾನೇ ವುಡ್ ವರ್ಕ್ ಮಾಡಿಸಿರ್ತೀವಿ. ಆ ವುಡ್ಡೆಲ್ಲ ಒಂದು ಮರ ಆಗಕ್ಕೆ ಎಷ್ಟು ಕಷ್ಟ ಆಗುತ್ತೆ ನಿಮಗೆ ಗೊತ್ತಿದೆ. ಒಂದು ಮರ ಬೆಳೆಯೋಕ್ಕೆ ನಾವು ಸಿಂಪಲ್ ಆಗಿ ಅದನ್ನೆಲ್ಲ ಡೆಮಾಲಿಷ್ ಮಾಡಿರ್ತೀವಿ. ಅದನ್ನ ಆ ಪಾಪ ನಮ್ಮ ಮೇಲೆ ಇರುತ್ತೆ. ಆ ಪಾಪನ ನಾವು ಈಚೆ ಬರಬೇಕು ಅಂದ್ರೆ ಖಂಡಿತ ಮರಗಳನ್ನ ನೆಡಬೇಕು. ನಮ್ಮ ಮನೆಯ ನಿವೇಶನದಲ್ಲಿ ಇಲ್ಲಿ ಹಾಕೋದು ಬೇಡ. ನಿಮ್ಮ ದಕ್ಷಿಣ ಮತ್ತೆ ಪಶ್ಚಿಮದ ಕಡೆ ಗಿಡಗಳನ್ನ ಇಟ್ಕೋಬಹುದು. ಇದನ್ನ ಟೆರೆಸ್ಗೂ ಅನ್ವಯಿಸುತ್ತೆ. ನಿಮ್ಮ ಟೆರೇಸಲ್ಲಿ ಖಾಲಿ ಇದ್ರೆ ನಿವೇಶನ, ಅದು ಉತ್ತರದ ಕಡೆ ಯಾವುದೇ ರೀತಿಯ ಭಾರವಾದ ಪದಾರ್ಥ ಇಡಬೇಡಿ, ಮತ್ತೆ ಪಶ್ಚಿಮಕ್ಕೂ ಇಡಬೇಡಿ. ದಕ್ಷಿಣ ಮತ್ತೆ ಪಶ್ಚಿಮದ ಕಡೆ ನೀವು ಹೆಚ್ಚು ಗಿಡ ಮರ ಈ ಬೆಳೆಸೋದು ಮತ್ತೆ ಪಾಟ್ ಇಡೋದು. ಏನಕ್ಕೆ ಅಂದ್ರೆ ಅಲ್ಲಿ ನೀರು ಕೆಲವೊಂದು ಹೋಗ್ತಾ ಇರುತ್ತೆ. ನಿಮ್ಮ ಮಳೆ ನೀರು ಬಿದ್ದಾಗ, ಮಳೆ ಬಂದಾಗ ನೀರು ಫ್ಲೋ ಹಿಂಗ್ ಆಗ್ತಾ ಇರುತ್ತೆ. ಪಶ್ಚಿಮದ ಕಡೆ, ಪೂರ್ವದ ಕಡೆ ಫ್ಲೋ ಆಗುತ್ತೆ, ಮತ್ತೆ ಉತ್ತರದ ಕಡೆ ತುಂಬಾನೇ ಫ್ಲೋ ಆಗುತ್ತೆ, ಮತ್ತೆ ಈಶಾನ್ಯದ ಕಡೆ ನೀರು ಫ್ಲೋ ಆಗ್ತಾ ಹೋಗುತ್ತೆ. ಈ ಫ್ಲೋ ಆಗೋ ಜಾಗದಲ್ಲಿ ನೀವು ಗಿಡಗಳನ್ನ ಪಾಟ್ ಇಟ್ಟು ಬ್ಲಾಕ್ ಮಾಡಬೇಡಿ. ಈ ಜಾಗದಲ್ಲಿ ನೀವು ಗಿಡಗಳನ್ನ ಇಡಿ. ಇನ್ನು ಎರಡನೇ ವಿಚಾರ, ಕಾಂಪೌಂಡು ಅಷ್ಟೇ ಹೈಟ್. ನೀವು ಕಾಂಪೌಂಡ್ ಹೈಟು ದಕ್ಷಿಣದಲ್ಲಿ ತುಂಬಾ ಹೈಟ್ ಇರಬೇಕಾಗುತ್ತೆ. ತಿಕ್ಕು ಮತ್ತೆ ಹೈಟ್ ದಕ್ಷಿಣದಲ್ಲಿ ಇರಬೇಕಾಗುತ್ತೆ. ತಿನ್ ಮತ್ತೆ ಸ್ಮಾಲ್ ಕಾಂಪೌಂಡ್ಸ್ ನೀವು ಪೂರ್ವ ಮತ್ತೆ ಉತ್ತರದಲ್ಲಿ ಇರಬೇಕಾಗುತ್ತೆ. ಇಲ್ಲಿ ದಕ್ಷಿಣದಲ್ಲಿ ಸ್ವಲ್ಪ ದಪ್ಪವಾಗಿ ಗೋಡೆ ಕಟ್ಟಬೇಕಾಗುತ್ತೆ. ನಿಮ್ಮ ವಾಸ್ತು ಪ್ರಕಾರ ದಕ್ಷಿಣದಲ್ಲಿ ಹೈಟು ಕೂಡ ಇರಬೇಕಾಗುತ್ತೆ. ದಕ್ಷಿಣದ ಕಡೆ ತುಂಬಾ ಹೈಟ್ ಇರಬೇಕಾಗುತ್ತೆ. ಒಂದು ಗಿಡ ಮರನ ಎಲ್ಲಿ ಇಡಬೇಕು ಅನ್ನೋದು ಗೊತ್ತಾಯ್ತು. ಇನ್ನೊಂದು ಕಾಂಪೌಂಡು ದಕ್ಷಿಣದ ಕಡೆ ಎಲ್ಲಿ ಹೈಟು ಮತ್ತೆ ಎಲ್ಲಿ ಕಡಿಮೆ ಇರೋದು ಗೊತ್ತಾಯ್ತು. ಮತ್ತೆ ಮೂರನೇ ವಿಚಾರ ಏನಪ್ಪಾ ಅಂದ್ರೆ, ಸೈಟು ಖರೀದಿ ಮಾಡೋ ಟೈಮಲ್ಲಿ ಕೆಲವೊಬ್ರು ಎಡುತ್ತಾ ಇದ್ದಾರೆ, ಹಿಂಗೆ ಸೈಟ್ ತಗೊಳ್ಳೋದು ಮತ್ತೆ ಯಾವ ಶೇಪಲ್ಲಿ ಇರಬೇಕು ಅಂತ. ನೀವು ಮನೆ ಕಟ್ಟಬೇಕು ಅಂದ್ರೆ ಸ್ಕ್ವೈರ್ ಮತ್ತೆ ರೆಕ್ಟ್ಯಾಂಗಲ್ ಅಲ್ಲೇ ಸೈಟ್ಸ್ ಇರಬೇಕಾಗುತ್ತೆ. ನೀವು ಏನಾದ್ರು ಅಂಗಡಿ ಕಟ್ಟಬೇಕು ಅಂದ್ರೆ ಅದು ಯಾವುದೇ ಡೈಮೆನ್ಷನ್ ಅಲ್ಲಿ ಆಗಿದ್ರು ತಗೋಬಹುದು. ಮತ್ತೆ ರೋಡ್ it ಅಂತ ಕರಿತೀವಿ. ರೋಡ್ ಇಟ್ಟು ಕುತ್ತು, ರೋಡಿನ ಕುತ್ತು ಇದ್ರೂ ಪರವಾಗಿಲ್ಲ. ನೀವೇನಾದ್ರೂ ಅದನ್ನ ಶಾಪ್ ಬಿಸ್ನೆಸ್ಗೆ ಯೂಸ್ ಮಾಡ್ತೀನಿ ಅಂದಿದ್ರೆ ಪರವಾಗಿಲ್ಲ. ನೀವೇನಾದ್ರು ಮನೆ ಕಟ್ತೀನಿ ಅಂದ್ರೆ ರೋಡ್ ಇಟ್ನ 16 ಟೈಪ್ ರೋಡ್ it's ಇದೆ, ಅದರಲ್ಲಿ 9 ಟೈಪ್ ಗುಡ್ ರೋಡ್ ಇಟ್ಟಿದೆ. ಅದನ್ನ ಬಂದ್ರೆ ಖಂಡಿತ ತಗೊಳ್ಳಿ. ಮತ್ತೆ ಮಿಕ್ಕಿದ್ದ 16ರಲ್ಲಿ ಇನ್ನು 7 ರೋಡ್ ಇಟ್ಟು ಅದು ಬ್ಯಾಡ್ ಆಗಿರುತ್ತೆ. ಸೊ ನೀವು ಅದನ್ನ ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಇದು ರೋಡ್ ಇಟ್ಟು ವಿಚಾರ. ಮತ್ತೆ ಈಶಾನ್ಯ ಬೆಳೆದಿದ್ಯಾ ಅಂತ ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನ್. ಈಶಾನ್ಯ ನೋಡಿ, ಈಶಾನ್ಯ ನೀವು ನೋಡ್ಬೇಕಾಗಿರೋದು ಡೈಮೆನ್ಷನ್ಸ್ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಟೇಪ್ ಇಟ್ಟು ಎಳ್ದಾಗ ಇದು ಏನ್ ಡೈಮೆನ್ಷನ್ ಇದೆ, ಆಗ್ನೇಯಿಂದ ಈಶಾನ್ಯ ಮತ್ತೆ ವಾಯುವ್ಯದಿಂದ ನೈಋತ್ಯ ತನಕ ಏನ್ ಡೈಮೆನ್ಷನ್ಸ್ ಇದೆ. ಆದಷ್ಟು ಈಶಾನ್ಯ ಬೆಳೆದಿರೋ ಕಡೆ, ಈ ರೀತಿ ಬೆಳೆದಿರೋ ಕಡೆ ನೀವು ಸೈಟ್ಸ್ ಪರ್ಚೇಸ್ ಮಾಡಿದ್ರೆ ತುಂಬಾನೇ ನೀವು ಅಭಿವೃದ್ಧಿ ಹೊಂತೀರ. ಆದಷ್ಟು ಇನ್ನೊಂದೇನಪ್ಪಾ ಅಂದ್ರೆ, ನಾವು ತಗೊಂಡ್ರು ಸೈಟ್ಸ್ ಹಂಗಿದ್ರು ಅಲ್ಲಿ ಅದನ್ನ ನಾವು ಅದನ್ನ ಯೂಸ್ ಮಾಡ್ಕೊಳ್ಳಲ್ಲ, ಹಿಂಗ್ ಕಟ್ ಮಾಡ್ಬಿಡ್ತಾರೆ. ಈ ರೀತಿ ಕಟ್ ಮಾಡಿ ಕನ್ಸ್ಟ್ರಕ್ಷನ್ಸ್ ಮಾಡೋದು, ಈಶಾನ್ಯನ ಕಟ್ ಮಾಡ್ಬಿಡ್ತಾರೆ. ಈಶಾನ್ಯನ ಕಟ್ ಮಾಡಿದ್ರೆ ಏನಾಗುತ್ತೆ, ಅಲ್ಲೂ ಅಷ್ಟೇ ನಮಗೆ ಫೈನಾನ್ಷಿಯಲ್ ಲಾಸು ಮತ್ತೆ ಎಲ್ಲ ಟೈಪು ಅಭಿವೃದ್ಧಿ ಆಗೋದು ಕುಂಠಿತ ಆಗ್ತಾ ಇರುತ್ತೆ. ನಮಗೆ ಸೈಟ್ಸ್ ತಗೋಬೇಕಾದ್ರೆ ಸ್ವಲ್ಪ ಹೆಂಗೆ ತಗೋಬೇಕು ಅನ್ನೋದು ನೋಡಿ ಸ್ವಲ್ಪ ತಗೋಬೇಕಾಗುತ್ತೆ. ಅದು ರೆಕ್ಟ್ಯಾಂಗಲ್ ಅಲ್ಲಿ ಇದೆಯಾ, ಸ್ಕ್ವೇರ್ ಅಲ್ಲಿ ಇದೆಯಾ, ಅಥವಾ ಆಡ್ ಶೇಪ್ ಅಲ್ಲಿ ಇದೆಯಾ, ಅದನ್ನು ಸ್ವಲ್ಪ ನೋಡಿ ತಗೋಬೇಕಾಗುತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ನಾವು ಕನ್ಸ್ಟ್ರಕ್ಷನ್ಸ್ ಆಗಿರೋ ಮನೆಗಳನ್ನ ತಗೊಳ್ತೀವಿ. ಈಗ ಸೌತ್ ಫೇಸಿಂಗ್ ಅಲ್ಲಿ ರೋಡ್ ಇರುತ್ತೆ. ಅದೇನಾಗಿದೆ ಅಂದ್ರೆ ನಿಮ್ಗೆ ಎಂಟ್ರೆನ್ಸ್ ಬಂದು ಈಸ್ಟ್ ಕೊಟ್ಬಿಡ್ತಾರೆ, ಬಾಗಿಲು ಇಲ್ಲಿ ಇಟ್ಬಿಡ್ತಾರೆ. ಅದು ಪೂರ್ವ ಆಗ್ನೇಯ. ಪೂರ್ವ ಆಗ್ನೇಯದಕ್ಕೆ ನಿಮ್ಗೆ ಎಂಟ್ರೆನ್ಸ್ ಕೊಟ್ಬಿಡ್ತಾರೆ, ಹಿಂಗ್ ಬಂದು ಹಿಂಗ್ ಬರೋಂಗೆ. ಅದು ಅಷ್ಟೇ ನಿಷಿದ್ಧ. ಪೂರ್ವ ಆಗ್ನೇಯದಲ್ಲಿ ಯಾವುದೇ ರೀತಿ ಬಾಗಿಲು ಬರಬಾರ್ದು. ನಿಮ್ಗೆ ದಕ್ಷಿಣದಿಂದಾನೇ ಬರಲಿ ರೋಡು, ದಕ್ಷಿಣ ರೋಡ್ ಇದ್ರೂ ಅಲ್ಲಿಂದಾನೇ ಎಂಟ್ರೆನ್ಸ್ ಬರಲಿ, ಖಂಡಿತ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಮತ್ತೆ ಯಾವ ಕಡೆ ರೋಡ್ ಇದೆ ಆ ಕಡೆ ಬಾಗಿಲಿದ್ರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬಟ್ ಏನಂದ್ರೆ ಬೇಗ ಮನೆ ಸೇಲ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಪೂರ್ವ ಆಗ್ನೇಯದಲ್ಲಿ ಮೇನ್ ಡೋರ್ ಕೊಟ್ಬಿಡ್ತಾರೆ. ಸೊ ಅದು ಕೇಳಿದ್ರೆ ಪೂರ್ವದ ಕಡೆ ತಗೊಳ್ಳಿ ಅಂತ ಈಗೆಲ್ಲ ಬಿಲ್ಡರ್ಸ್ ಎಲ್ಲ ಅದೇ ರೀತಿ ಮಾಡ್ತಾ ಇದ್ದಾರೆ. ಈಗ ಸೌತ್ ಕಡೆ ಡೋರ್ ಇಟ್ಟರೆ ಯಾರು ತಗೊಳ್ಳಲ್ಲ ಅಂತ ಖಂಡಿತ ಆ ರೀತಿ ಇಲ್ಲ. ವಾಸ್ತುಶಾಸ್ತ್ರದಲ್ಲಿ 4 ಕಡೆನೂ ಡೋರ್ ಇಡ್ಬಾರ್ದು. ಪೂರ್ವ, ಪಶ್ಚಿಮ, ಉತ್ತರ ಮತ್ತೆ ದಕ್ಷಿಣ 4 ಕಡೆ ಡೋರ್ ಇಡ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬಟ್ ವಾಸ್ತು ಪ್ರಕಾರ ಇಡ್ಬೇಕಾಗುತ್ತೆ. ವಾಸ್ತು ಪ್ರಕಾರ ಇಟ್ಟಾಗ ನಮ್ಗೆ 100% ಎನರ್ಜಿ ಖಂಡಿತ ಸಿಗುತ್ತೆ. ಮತ್ತೆ ಇವ್ರ ಹೆಸ್ರಿಗೆ ಈ ಡೋರ್ ಆಗಿ ಬರುತ್ತಾ, ನನ್ನ ಮಗನ್ಗಾಗ್ ಬರುತ್ತಾ, ನನ್ನ ಮಿಸ್ಸಸ್ಗಾಗ್ ಬರುತ್ತಾ ಅಂತ ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನ್. ಆ ರೀತಿ ಇಲ್ಲ. ವಾಸ್ತುಶಾಸ್ತ್ರ ಏನಿದೆ ಅದನ್ನು ಫಾಲೋ ಅಪ್ ಮಾಡಿ ಸಾಕು. ಆಗ್ನೇಯದಲ್ಲಿ ಏನ್ ಬರ್ಬೇಕು, ಅಡಿಗೆ ಮನೆ ಬರ್ಬೇಕು ಅಂದ್ರೆ ಅಡಿಗೆ ಮನೆ ಬರ್ಬೇಕು. ವಾಯುವ್ಯದಲ್ಲಿ ನಿಮ್ಗೆ ಇಲ್ಲಿ ಬರ್ಲಿಲ್ಲ ಆಗ್ನೇಯದಲ್ಲಿ ಅಂದ್ರೆ ವಾಯುವ್ಯಕ್ಕೆ ಹೋಗ್ಬೋದು. ಈಶಾನ್ಯದಲ್ಲಿ ಏನ್ ಬರ್ಬೇಕು, ಹಾಲ್ ಬರ್ಬೇಕು. ಮತ್ತೆ ನಿಮ್ಗೆ ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಬರ್ಬೇಕು. ಇದು ಪ್ರೊಸೀಜರ್. ನೀವು ಹೆಂಗಿಂದಾದ್ರೂ ಎಂಟ್ರೆನ್ಸ್ ತಗೊಳ್ಳಿ ಮನೆಗೆ, ಪ್ರೊಸೀಜರ್ನ ಫಾಲೋ ಅಪ್ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ನಿಮ್ಗೆ ಪ್ರೊಸೀಜರ್ ಫಾಲೋ ಅಪ್ ಮಾಡದೆ, ವಾಸ್ತುನ ಫಾಲೋ ಅಪ್ ಮಾಡದೆ, ನಮ್ಮ ಮಗನ್ಗೆ ಈ ಫೇಸಿಂಗ್ ಆಗುತ್ತೆ, ನಮ್ಮ ಮಿಸ್ಸಸ್ಗೆ ಇದಾಗುತ್ತೆ, ನನ್ಗೆ ಇದಾಗುತ್ತೆ ಅಂತ ಕನ್ಫ್ಯೂಷನ್ಸ್ ಮಾಡ್ಕೋಬೇಡಿ. ಯಾವುದೇ ಕಡೆ ನಿವೇಶನ ತಗೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ. ಕಟ್ಟಬೇಕಾದ್ರೆ ಮನೇನ ಈ ಡೈರೆಕ್ಷನ್ ಅಲ್ಲಿ ತೊಗೊಳ್ಳಿ. ಇಲ್ಲೇ ಸ್ವಲ್ಪ ಇಡುತ್ತಾ ಇರೋದು. ಈಗ ವಾಯುವ್ಯದಲ್ಲಿ ನಿಮ್ಗೆ ಈಸ್ಟ್ ವೆಸ್ಟ್ ಕಡೆ ನಿಮ್ಗೆ ರೋಡ್ ಇರುತ್ತೆ ಅನ್ಕೊಳ್ಳಿ. ವೆಸ್ಟ್ ಕಡೆ ರೋಡ್ ಇರುತ್ತಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ನಾರ್ತ್ ನಂದಿ ಬಾಗಿಲು ಅಂತ ಈ ರೀತಿ ಕಟ್ತಾರೆ, ಇಲ್ಲಿ ಮೇನ್ ಡೋರ್ ಇಡ್ತಾರೆ. ಇದು ಅಷ್ಟೇ ನಿಷಿದ್ಧ, ಈ ರೀತಿ ಇಲ್ಲ. ನಿಮ್ಗೆ ವೆಸ್ಟ್ ಕಡೆ ರೋಡ್ ಇದ್ರೆ ನೀವು ವೆಸ್ಟ್ ಕಡೆನೇ ಡೋರ್ ಇಡ್ಬೋದು, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ವೆಸ್ಟ್ ಕಡೆನೇ ಇಡ್ಬೋದು. ಅದನ್ನ ನಾನು ಹೇಳಿದ್ದೀನಿ, ನಿವೇಶನ 9 ಭಾಗದಲ್ಲಿ 1 2 ಬೇಡ, 3 4ದಲ್ಲಿ ಇಟ್ಕೊಂಡು ಹೋಗ್ಬೋದು. ಈ ರೀತಿ ಚೆಕ್ ಮಾಡ್ಬೇಕಾಗುತ್ತೆ ಎಲ್ಲಿ ಇಡಬೇಕು ಅಂತ. ಅದು ಡೆಪ್ತಲ್ಲಿ ಹೋಗಿ ಚೆಕ್ ಮಾಡಿ ನಿವೇಶನ ಅಳತೆ ಮಾಡಿ ಮೇನ್ ಡೋರ್ ಇಡುವಂಥದ್ದು. ನಿವೇಶನ ಫಸ್ಟ್ ನಾವು ಪರ್ಚೇಸ್ ಮಾಡ್ಬೇಕಾದ್ರೆ ಯೋಚನೆ ಮಾಡಬೇಕು, ಈ ನಿವೇಶನ ನಮ್ಗೆ ಆಗ್ಬರುತ್ತಾ ಮನೆ ಕಟ್ಟಕ್ಕೆ, ಇಲ್ಲ ಬಿಸ್ನೆಸ್ಗೆ ಆಗ್ಬರುತ್ತಾ. ನೆಕ್ಸ್ಟ್ ಕಟ್ಟೋ ಟೈಮಲ್ಲಿ ಇದು ವಾಸ್ತು ಪ್ರಕಾರ ಕಟ್ತಾ ಇದೀವಾ ಅಂತಲೂ ಚೆಕ್ ಮಾಡಬೇಕು. ನಾನು ವಾಸ್ತು ಮನೆ ಕಟ್ಟಬೇಕಾದ ಟೈಮಲ್ಲಿ ಭೂಮಿ ಒಳಗೆ ಕೆಲವೊಂದು ಪದಾರ್ಥಗಳನ್ನೆಲ್ಲ ಹಾಕ್ಬೇಕು ಅಂತ ಅಲ್ಲೇ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಅದನ್ನೆಲ್ಲ ಹಾಕಿದಾಗ ನಮಗೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ಆ ಮನೇಲಿ ಏನೇ ಒಂದು ನೆಗೆಟಿವ್ ಇದ್ರೆ ಅದನ್ನೆಲ್ಲ ತೆಗ್ದಾಕುವಂಥ ಪಾಸಿಟಿವ್ ಐಟಮ್ಸ್ ಅದಕ್ಕೆ ತುಂಬಿ, ಪಾಸಿಟಿವ್ ಐಟಮ್ಸ್ ತುಂಬಿ ನಾವು ಮನೆ ಕಟ್ಟಿದಾಗ ನಮ್ಗೆ ಯಾವುದೇ ರೀತಿಯ ಸಮಸ್ಯೆ ಬರಲ್ಲ. ಮತ್ತೆ ಈಗ ಈಶಾನ್ಯ ಕಟ್ ಮಾಡಿ ಆಗ್ನೇಯನ ಬೆಳೆಸ್ಬಿಡ್ತಾರೆ. ಸ್ವಲ್ಪ ಇಲ್ಲಿ ಕಿಚನ್ ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ, ಇಲ್ಲಿ ಸ್ವಲ್ಪ ಅಲ್ಲಿ ಏನಾದರೂ ಒಂದು ಜಾಗ ಇರುತ್ತೆ ಆಗ್ನೇಯದಲ್ಲಿ, ಅಲ್ಲಿ ಬೆಳೆಸ್ಬಿಟ್ಟಾಗ ಏನಾಗುತ್ತೆ ಅಂದ್ರೆ ಅದು ರೀತಿ ಒಂದೇ ರೀತಿಯ ಸಮಸ್ಯೆ. ಎಲ್ಲಿ ಜಾಗ ಸಿಗುತ್ತೆ ಅಲ್ಲಿ ಬೆಳೆಸ್ತಾರೆ ನೋಡಿ. ಯಾವುದೇ ರೀತಿ ಸ್ಕ್ವೈರ್ ಮತ್ತೆ ರೆಕ್ಟ್ಯಾಂಗಲ್ ಅಲ್ಲಿ ನಾವು ಮನೆ ಇದ್ದಾಗ ಕರೆಕ್ಟ್ ಆಗಿರ್ಬೇಕಾಗುತ್ತೆ ಅದು ಆಯಾ ಪ್ರಕಾರ. ನೀವು ಎಲ್ಲೆಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲ ಬೆಳೆಸಿರ್ತಾರೆ ಇಂಜಿನಿಯರ್ಸ್ ಇಲ್ಲ ಮೇಸ್ತ್ರಿಗಳು. ನಿಮ್ಗೆ ಎಲ್ಲಾದ್ರೂ ದಕ್ಷಿಣದ ಒಂದ್ ಸ್ವಲ್ಪ ಜಾಗ ಸಿಗ್ತಾ ಅದನ್ನ ಬೆಳೆಸೋದು, ಅದ್ ಏನಕ್ಕೆ ಬೆಳೆಸಿದ್ರು ಅಂತ ಅವ್ರಿಗೆ ಗೊತ್ತಿರಲ್ಲ. ಅಲ್ಲೇನೋ ಒಂದು ಸ್ಟೇರ್ ಕೇಸ್ ಬಂದಿರುತ್ತೆ ಅಂತ ಬೆಳೆಸಿರ್ತಾರೆ, ಅದು ವಾಸ್ತು ವಿರುದ್ಧವಾಗಿರುತ್ತೆ, ವಾಸ್ತುಶಾಸ್ತ್ರಕ್ಕೆ ವಿರುದ್ಧವಾಗಿರುತ್ತೆ. ಇದು ನಾವು ಸ್ವಲ್ಪ ನಾವೇ ನಿಂತು ಖುದ್ದಾಗಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಒನ್ಸ್ ನೀವು ರಾಂಗ್ ಸೈಟ್ ಪರ್ಚೇಸ್ ಮಾಡಿ ನೀವು ತಪ್ಪಾಗಿ ಮನೆ ಕನ್ಸ್ಟ್ರಕ್ಷನ್ಸ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಬಿಲ್ಡಿಂಗ್ ಸೇಲ್ ಆಗಲ್ಲ. ಇದು 100%. ಬಿಲ್ಡಿಂಗ್ ಸೇಲ್ ಆದ್ರೆ ಒದ್ದಾಡ್ತಿರ್ತಾರೆ ಒಬ್ರು 5 ವರ್ಷ 10 ವರ್ಷ ಆದ್ರೂ ಬಿಲ್ಡಿಂಗ್ ಸೇಲ್ ಆಗ್ತಿರ. ಇನ್ನೊಬ್ರು ತಗೊಂಡು ಒಂದ್ ವರ್ಷಕ್ಕೇನೆ ಡಬಲ್ ತ್ರಿಬಲ್ ಆಗುತ್ತೆ. ಯಾಕಂದ್ರೆ ಅದು ಪ್ರೊಸೀಜರ್ ಪ್ರಕಾರ ಸೈಟ್ ತಗೊಂಡಿರ್ತಾರೆ, ಪ್ರೊಸೀಜರ್ ಪ್ರಕಾರ ಮನೆ ಕನ್ಸ್ಟ್ರಕ್ಷನ್ಸ್ ಆಗಿರುತ್ತೆ. ಸೊ ನೀವು ಕರೆಕ್ಟಾಗಿ ಸೈಟ್ ಪರ್ಚೇಸು ಮತ್ತೆ ಮನೆ ಕನ್ಸ್ಟ್ರಕ್ಷನ್ಸ್ ಮಾಡಿದಾಗ ನಿಮಗೆ ಒಳ್ಳೆಯ, ನಿಮಗೂ ಅಭಿವೃದ್ಧಿ ಆಗುತ್ತೆ, ಮನೇಲಿರೋರ್ಗೂ ಅಭಿವೃದ್ಧಿ ಆಗಿರುತ್ತೆ. ಮತ್ತೆ ನೀವೇನಾದ್ರೂ ಇನ್ ಕೇಸ್ ಅದನ್ನ ಸೇಲ್ ಮಾಡಿ ಬೇರೆ ಮನೆ ತಗೋಬೇಕು ಅಂದ್ರೂ ಅಭಿವೃದ್ಧಿ ಆಗುತ್ತೆ. ಇಲ್ಲದೆ ಇದ್ರೆ ಆಫ್ ರೇಟ್ಗೆ ಕೇಳ್ತಾರೆ, ನೀವು ರಾಂಗ್ ಆಗಿದೆ ಕನ್ಸ್ಟ್ರಕ್ಷನ್ಸ್, ನಾವು ಅದನ್ನ ಆಲ್ಟ್ರೇಷನ್ ಮಾಡ್ಬೇಕಾಗುತ್ತೆ. ಸೊ ಇಲ್ಲ ಆಲ್ಟ್ರೇಷನ್ ಮಾಡ್ಕೊಡಿ, ಇಲ್ದವ್ರೆ ನಾವೇ ಮಾಡ್ಕೊಳ್ತೀವಿ, ಅದಕ್ಕೆ ಇಷ್ಟು ದುಡ್ಡನ್ನ ಡಿಡಕ್ಷನ್ಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಯಾಕಂದ್ರೆ ಈಗೆಲ್ಲ ನಡೀತಿರುವಂತದ್ದೇ ಹಿಂಗೆ. ನೋಡ್ತಾರೆ, ವಾಸ್ತು ಏನಾದ್ರು ಇಲ್ವಾ ಸರ್, ನಿಮ್ಮ ಮನೆ ವಾಸ್ತು ಪ್ರಕಾರ ಇಲ್ಲ, ಇದಕ್ಕೆ ಕಮ್ಮಿ ರೇಟಿಗೆ ಸೇಲ್ ಮಾಡಿ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಸೌತ್ ಫೇಸಿಂಗು ಸೇಲ್ ಮಾಡಬೇಡಿ ಅಂತಾರೆ. ಆ ರೀತಿ ಏನಿಲ್ಲ, ಸೌತ್ ಫೇಸಿಂಗು ಅಂತ ಎದುರುಕೊಳ್ಳೋ ಅವಶ್ಯಕತೆನೇ ಇಲ್ಲ. ಅದು ವಾಸ್ತು ಪ್ರಕಾರ ಕಟ್ಟಿದ್ರೆ ಸೌತ್ ಫೇಸಿಂಗಿಗೂ 100% ಫಲ ಇದೆ. ಮತ್ತೆ ಅದಕ್ಕೇನು ಪ್ರಾಫಿಟ್ ಬರಬೇಕು ಖಂಡಿತ ಬರುತ್ತೆ, ಎದುರುಕೊಳ್ಳೋ ಅವಶ್ಯಕತೆ ಇಲ್ಲ. ಇಷ್ಟು ವಾಸ್ತು ವಿಚಾರ. ನೀವು ಇನ್ನ ನಾನು ಕೆಲವೊಂದು ವಿಡಿಯೋಸ್ನ ಬೇರೆ ಬೇರೆ ವಿಚಾರಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈಶಾನ್ಯ ಭಾಗನ ಕಟ್ ಮಾಡಿ ಕಟ್ತಾರೆ, ಮತ್ತೆ ಎಕ್ಸ್ಟೆಂಡ್ ಮಾಡ್ಕೊಳ್ತಾರೆ. ಆಗ್ನೇಯನ ಎಕ್ಸ್ಟೆಂಡ್ ಮಾಡೋದು, ದಕ್ಷಿಣ ನೈಋತ್ಯನ ಎಕ್ಸ್ಟೆಂಡ್ ಮಾಡ್ಕೊಂಡಾಗ ನಮಗೆ ಆರೋಗ್ಯ, ಮನೆಯಲ್ಲಿರೋ ಹೆಂಗಸರಿಗೆ ಮತ್ತೆ ಗಂಡಸರಿಗೆ ಆರೋಗ್ಯದ ಸಮಸ್ಯೆ ಯಾವಾಗಲೂ ಬರ್ತಾ ಇರುತ್ತೆ. ಇದನ್ನ ನೀವು ಚೆಕ್ ಮಾಡ್ಕೋಬೇಕು. ಇಷ್ಟು ವಿಚಾರ. ಯಾರು ಈ ರೀತಿ ರಾಂಗ್ ಕನ್ಸ್ಟ್ರಕ್ಷನ್ಸ್ ಮಾಡ್ತಾರೆ ಅವ್ರಿಗೆ ವಿಡಿಯೋನ ಸೆಂಡ್ ಮಾಡಿ, ಅವ್ರಿಗೆ ಅರ್ಥ ಆಗಲಿ. Thank you.